ವಸಂತ್ ಗಿಳಿಯಾರ್ ನಿಜವಾದ ಭಿಕ್ಷುಕ. ಸೌಜನ್ಯ ಹೆಸರಲ್ಲಿ ನಿಜವಾದ ಅನ್ನದ ಬಟ್ಲಿಟ್ಕೊಂಡು ಕಣ್ಣಿಗೆ ಬಟ್ಟೆ ಕಟ್ಟಿ ಏನಾಯ್ತು ಮಗಳೇ ಸೌಜನ್ಯ ಹೇಳಿ ಎಪಿಸೋಡ್ ಮೇಲೆ ಎಪಿಸೋಡ್ ಮಾಡಿಕೊಂಡು ನಾನು ಸತ್ಯ ಸಂಶೋಧನೆ ಮಾಡಿದ್ದೇನೆ ಅಂತ ಹೇಳ್ಕೊಂಡು ಕೋಟ್ಯಾಂತರ ರೂಪಾಯಿ ಡೀಲಿಂಗ್ ಮಾಡಿಕೊಂಡು ಅವ್ರು ಹಾಕಿದ್ದಂತ ಎಂಜಲ ಕಾಸಿಗೆ ಇನ್ನೊಂದಷ್ಟು ಬೀದಿ ನಾಯಿಗಳಿಗೆ ಎಂಜಲ್ ಕಾಸು ಹಾಕೊಂಡು ಸತ್ಯವನ್ನು ಸುಳ್ಳನ್ನು ಮಾಡುತ್ತಾ ಸುಳ್ಳನ್ನ ಸತ್ಯವನ್ನು ಮಾಡುತ್ತಾ ಸೌಜನ್ಯಳ ಅತ್ಯಾಚಾರ ಸೌಜನ್ಯಳ ಅತ್ಯಾಚಾರ ಕೊಲೆ ಪ್ರಕರಣವನ್ನು ಬುಡ ಸಮೇತ ಕಿತ್ತಾಕ್ಬೇಕು, ಸಾಕ್ಷಿ ನಾಶ ಮಾಡಬೇಕು, ಯಾವೊಬ್ಬ ಅಪರಾಧಿಗಳಿದ್ದಾರೆ ಆರೋಪಿಗಳಿದ್ದಾರೆ ಪ್ರೊಟೆಕ್ಷನ್ ಕೊಡುವಂತ ಕೆಲಸ ಮಾಡಿಕೊಂಡು ಸೌಜನ್ಯಳ ಪ್ರಕರಣವನ್ನ ದಿಕ್ಕು ತಪ್ಪಿಸುವಂತ ಕೆಲಸ ನೀನ್ ಏನೇ ಮಾಡಿದ್ರೇನು ವಸಂತ್ ಗಿಳಿಯಾರ್, ಕರ್ಮ ರಿಟರ್ನ್ಸ್ ಅನ್ನತ್ತಲ್ಲ, ಇದು ಆ ಸಮಯ, ಇದು ಆ ಸಮಯ ತುಂಬಾ ಹತ್ರದಲ್ಲೇ ಇದೆ. ನಿಮ್ಮ ಸತ್ಯ ಸತ್ಯತೆಗಳನ್ನು ತೆಗೆದು ಬುಡ ಸಮೇತ ಕಿತ್ತಿ ಎಸೆಯುವಂತ ಕೆಲಸ ಹತ್ರದಲ್ಲಿದೆ. ನೀನು ಕೆಣಕದೆ ನಾನು ಎದ್ದಿದ್ದೇನೆ, ನಾನು ಬಿಡೋದಿಲ್ಲ, ಕರ್ಮನು ಬಿಡೋದಿಲ್ಲ. ನಿನ್ನ ಬುಡ ಸಮೇತ ಕಿತ್ತಿ ಎಸೆಯುವಂತ ಕೆಲಸ ಮಾಡ್ತೀನಿ. ನೀನು ಯಾವೆಲ್ಲ ಅಪರಾಧಿಗಳನ್ನ ಪ್ರೊಟೆಕ್ಟ್ ಮಾಡಿದ್ಯಾ, ಯಾವೆಲ್ಲ ಅಧಿಕಾರಿಗಳನ್ನ ಪ್ರೊಟೆಕ್ಟ್ ಮಾಡಿದ್ಯಾ, ಯಾರಿಗೆಲ್ಲ ದುಡ್ಡು ಕೊಟ್ಟಿದ್ಯಾ, ಯಾರೆಲ್ಲ ಸೌಜನ್ಯ ವಿಚಾರದ ಬಗ್ಗೆ ಮಾತಾಡ್ತಾರೋ ಅವ್ರಿಗೆಲ್ಲರಿಗೂ ಕರೆ ಮಾಡಿ ನಿಮಗೇನು ಗೊತ್ತು ಸತ್ಯ ಸತ್ಯತೆ ಬ್ರದರ್, ನಾನು ಮಾತಾಡ್ತೀನಿ ಬನ್ನಿ, ಸತ್ಯ ಸಂಶೋಧನೆ ಮಾಡಿದೀನಿ, ದಾಖಲೆ ಕೊಡ್ತೀನಿ ಬನ್ನಿ ಅಂತ ಹೇಳಿ ಸೌಜನ್ಯಳಿಗೆ ನಿಜವಾಗ್ಲೂ ಅನ್ಯಾಯ ಮಾಡ್ತಾ ಇರೋದು. ಸೌಜನ್ಯ ಪ್ರಕರಣವನ್ನು ಸೌಜನ್ಯ ಪ್ರಕರಣವನ್ನು ಕಂಪ್ಲೀಟ್ ಆಗಿ ಮುಗಿಸ್ಬೇಕು ಅಂತ ಒಂದು ಪಣ ತೊಟ್ಟಿ ನಿಂತಿರೋದು ವಸಂತ್ ಗಿಳಿಯಾರಾದ್ರೆ, ನಾವೆಲ್ಲರೂ ಸತ್ಯನ ಹೊರಗಾಕಿ ವಸಂತ್ ಗಿಳಿಯಾರ್ ಹಾಗೆ ನಿನ್ನ ತಂಡ ಕಾಮುಕರ ತಂಡದ ಬುಡ ಸಮೇತ ಕಿತ್ತಿ ಎಸೆಯುವಂತ ಕೆಲ್ಸ ಮಾಡೇ ಮಾಡ್ತೀರಿ. ನಿನ್ನೆ ಏನೋ ದೊಡ್ಡದಾಗೆ ನಿನ್ನ ಇಬ್ಬರು ಚೇಳಾಗ್ಲಿದಾರಲ್ವಾ, ಚೇಳ ಕೈಲಿ ಮಾತಾಡ್ಸದ್ದಲ್ವಾ ಪುನೀತ್ ಕೆರೆಯಲ್ಲಿ ಬಡ್ಡಿ ದಂಧೆ ಅಂತ ಹೇಳ್ತೀರಾ, ಧರ್ಮಸ್ಥಳದ ಕಾಣಿಕೆ ದುಡ್ಡಲ್ಲಿ ಬಡ್ಡಿ ಹಾಕಿದ್ದೀರಾ ಅಂತ ಹೇಳ್ತೀರಾ, ಧರ್ಮಸ್ಥಳದ ಬಗ್ಗೆ ಮಾತಾಡ್ತೀರಾ. ಮಟ್ಟಣ್ಣರ್ ಗಿರೀಶ್ ಅವರು ಅಲ್ಲಿ ಸ್ವಿಚ್ ಆನ್ ಮಾಡಿದ್ರೆ ಇಲ್ಲಿ ಬೆಂಗಳೂರಲ್ಲಿ ಕೋಲಾರಲ್ಲಿ ಆನ್ ಆಗುತ್ತೆ ಅಂತ ಹೇಳಿದಂತ ಪುನೀತ್ ಕೆರೆಹಳ್ಳಿ, ಅದೇ ಕಾಣಿಕೆ ದುಡ್ಡಲ್ಲೇ ನಿನಗೆ ವಸಂತ್ ಗಿಳಿಯಾರ್ ಕಮಿಷನ್ ಕೊಟ್ಟಿರುವಂತದ್ದು. ಆ ಕಮಿಷನ್ ದುಡ್ಡು ಇಟ್ಕೊಂಡೆ ನೀನ್ ಇಷ್ಟು ನರನಾಡಿಗಳನ್ನೆಲ್ಲ ಕಿತ್ಕೊಂಡು ಹಿಂದೂ ಹಿಂದುತ್ವದ ಹೆಸರಲ್ಲಿ ಧರ್ಮ ಧರ್ಮಗಳ ಬಗ್ಗೆ ತಂದಿಡುವಂತ ಕೆಲಸ ಮಾಡುವಂತ ಪುನೀತ್ ಕೆರೆಹಳ್ಳಿ, ನಿನಗೆ ಇಷ್ಟಿರ್ಬೇಕಂದ್ರೆ ರಾಜಾರೋಷವಾಗಿ ನಮ್ಮ ದುಡ್ಡಲ್ಲಿ ದುಡ್ಕೊಂಡು ನಾವು ಬದುಕ್ತಾ ಇರೋರು ನಮ್ಗೆ ಮಾತಾಡಕ್ಕೆ ನಾಲ್ಗೆ ಇಲ್ವಾ? ಕೋಲಾರ ಸಂದೇಶ ಬಂದ್ಬಿಟ್ಟ ಧರ್ಮವನ್ನು ಒಡೆಯೋದಕ್ಕೆ ಅವನು ದೇವಸ್ಥಾನದಲ್ಲಿರುವಂತ ಫೋಟೋಗಳನ್ನ ಹೊರಗಡೆ ಹಾಕೊಂತ ದೇವರೇ ಇಲ್ಲ ಅಂತ ಹೇಳಿ ಸಂದೇಶ ಕೊಡ್ತಾನೆ ಅಂತ ಕೋಲಾರ ಸಂದೇಶ ಬಗ್ಗೆ ಮಾತಾಡಿದಂತ ಪುನೀತ್ ಕೆರೆಹಳ್ಳಿ ರಾತ್ರಿ ಬೆಳಗ್ಗೆ ವಸಂತ್ ಗಿಳಿಯಾರ್ ಕೋಲಾರ ಸಂದೇಶಂಗೆ ಫೋನ್ ಮಾಡಿ ನಾನು ದಾಖಲೆ ಕೊಡ್ತೀನಿ ಬಾ ಸಂದೇಶ್ ಮಾತಾಡೋಣ ಅಂತ ಹೇಳಿ ಕರೀತಾನೆ ಅಂತ ಹೇಳಿದ್ರೆ ನಿಮ್ಮಿಬ್ಬ ನಿಮ್ಮಿಬ್ಬರ ಪ್ಲಾನಿಂಗ್ ಏನು?
ದಡ್ರ ನಾವೆಲ್ಲಾರು. ನಾವ್ ಏನಕ್ಕಾದ್ರೂ ಕೆಲ್ಸಕ್ಕೆ ಕೈ ಹಾಕಿದ್ದೀರಿ, ಒಂದು ಸತ್ಯನ ಹೊರಗಡೆ ತೆಗೆದು ಸಮಾಜಕ್ಕೆ ತೋರಿಸುವಂತ ಕೆಲಸ, ಸತ್ಯ ಸತ್ಯತೆಯನ್ನ ದೇಶಕ್ಕೆ ತೋರಿಸುವಂತ ಕೆಲಸ ಮಾಡೋದಕ್ಕೆ ಕೈ ಹಾಕ್ತೀರಿ ಅಂದ್ರೆ ಯಾವ ದೊಣ್ಣೆ ನಾಯಕನಿಗೂ ಹೆದರೋದಿಲ್ಲ. ಯಾವ ಹಣ ಬಂದ್ರೇನು, ಎಷ್ಟೇ ಕೋಟ್ಯಾಂತರ ರೂಪಾಯಿ ಹಣ ಬಂದ್ರೇನು ಮುಟ್ಟೋದು ಇಲ್ಲ, ಮೂಸೋದು ಇಲ್ಲ. ಯಾವ ದೊಣ್ಣೆ ನಾಯಕನಿಗೆ ನಾವು ಕೇರ್ ಮಾಡೋದೇ ಇಲ್ಲ. ಅಂಥದ್ರಲ್ಲಿ ನೀವು ಮೂರ್ ಜನ ಯಾವ ಪುಡಂಗಿಗಳು ನಮಗೆ? ನೀವು ಮೂರ್ ಜನ ಚಕ್ರವರ್ತಿ, ವಸಂತ್ ಗಿಳಿಯಾರ್, ಪುನೀತ್ ಕೆರೆಹಳ್ಳಿ ಯಾವ ಪುಡಂಗಿಗಳು ನೀವು ನಮಗೆ? ರಾತ್ರಿ ಪುನೀತ್ ಕೆರೆಹಳ್ಳಿ ವಿಡಿಯೋ ಮಾಡಾಕ್ತಾನೆ, ಹೇಯ್ ಕೋಲಾರ ಸಂದೇಶ, ಅವನ್ಗೆ ದೇವ್ರಂದ್ರೆ ಆಗೋದಿಲ್ಲ, ದೇವ್ರ ವಿರೋಧಿ. ಬಹಿಷ್ಕಾರ ಹಾಕಿ ಹೊರಗಡೆ ಜಾತಿ ನಿಂದನೆ ಮಾಡಿ ಊರಿಂದ ಹೊರಗಡೆ ಹಾಕಿದ್ದಂತ ಸಮಯದಲ್ಲಿ ದೇವರೇ ಇಲ್ಲ ಅಂತ ಹೇಳಿ ಹೊರಗಡೆ ಬಂದ ಹುಡುಗ ಅಂಬೇಡ್ಕರೇ ನನ್ನ ದೇವ್ರು ಅಂತ ಹೇಳಿ ಪೂಜಿಸ್ಕೊಂಡು ಬದುಕ್ತಾ ಇರುವಂತ ಸಂದೇಶ್ ಬಗ್ಗೆ ನೀನ್ ಮಾತಾಡ್ತೀಯ? ಎಲ್ಲಾದ್ರೂ ಸಂದೇಶ ಧರ್ಮಸ್ಥಳದ ಬಗ್ಗೆ, ದೇವರ ಬಗ್ಗೆ ವಿರೋಧವಾಗಿ ಮಾತಾಡಿರೋದು ನೋಡಿದ್ಯಾ? ಇದೇ ಧರ್ಮ ಧರ್ಮದ ಬಗ್ಗೆ ತಂದಿಡುವಂತ ಕೆಲಸ ಮನೆ ಹಾಳ ಪುನೀತ್ ಕೆರೆಹಳ್ಳಿ. ಇದು ನಿನ್ನ ತೇವಳಿಗೆ ತಕ್ಕಂತೆ ಮಾತಾಡೋದಲ್ಲ. ನೀನ್ ಎಷ್ಟೇ ತೇಜೋವಧೆ ಮಾಡು ಯಾರನ್ನಾದ್ರೂ, ಸತ್ಯನ ಹೊರಗಡೆ ತರುವಂತ ಕೆಲಸ ಮಾಡೇ ಮಾಡ್ತೀರಿ. ಇಲ್ಲಿ ಯಾರು ಧರ್ಮಸ್ಥಳದ ದೇವ್ರ ಬಗ್ಗೆ, ಮಂಜುನಾಥ ಸ್ವಾಮಿ ಬಗ್ಗೆ ಮಾತಾಡ್ತಾನೆ ಇಲ್ಲ. ನಾವ್ ಮಾತಾಡ್ತಾ ಇರೋದು ಸೌಜನ್ಯಳ ಅತ್ಯಾಚಾರ ಕೊಲೆ ಪ್ರಕರಣದ ಬಗ್ಗೆ. ಸೌಜನ್ಯ ಅತ್ಯಾಚಾರ ಕೊಲೆ ಪ್ರಕರಣದ ಬಗ್ಗೆ ಮಾತಾಡಕ್ಕೆ ಯೋಗ್ಯತೆ ಇಲ್ದಿರುವಂತ ಪುನೀತ್ ಕೆರೆಹಳ್ಳಿ, ಮೂರು ವರ್ಷದಿಂದ ನಿನ್ನ ಒಂದು ಫೇಸ್ಬುಕ್ ಅಲ್ಲಿ ಸೌಜನ್ಯಳಿಗೆ ನ್ಯಾಯ ಸಿಗ್ಲಿ ಅಂತ ಹೇಳಕ್ಕೆ ಬರೆಯಕ್ಕೆ ಯೋಗ್ಯತೆ ಇಲ್ದಿರ ಇರುವಂತ ಪುನೀತ್ ಕೆರೆಹಳ್ಳಿ, ನೀನು ಸೌಜನ್ಯಳಿಗೆ ನ್ಯಾಯ ಸಿಗ್ಲಿ ಅಂತ ಹೇಳ್ತೀಯ? ಸೌಜನ್ಯಳ ಶಕ್ತಿ ನೀನು ಗೊತ್ತಿದ್ಯಾ? ಪುನೀತ್ ಕೆರೆಹಳ್ಳಿ, ನಿಜವಾಗ್ಲೂ ನೀನು ಇದು ಯುವಕ ಆಗಿದ್ರೆ, ಹಿಂದೂ ಹೆಣ್ಣು ಮಕ್ಕಳನ್ನ ಗೌರವಿಸುವಂತ ಯುವಕ ಆಗಿದ್ರೆ, ಪುನೀತ್ ಕೆರೆಹಳ್ಳಿ, ವಸಂತ್ ಗಿಳಿಯಾರ್ ಹಾಗೆ ಚಕ್ರವರ್ತಿ ಅದೇ ಧರ್ಮಸ್ಥಳ ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ ಮುಂದೆ ಬಂದು ನಾನು ಯಾವುದೇ ಒಂದ್ ರೂಪಾಯಿ ತಗೊಂಡಿಲ್ಲ, ಸೌಜನ್ಯಳಿಗೆ ನ್ಯಾಯ ಸಿಗ್ಲಿ ಅಂತಾನೆ ಹೋರಾಟ ಮಾಡ್ತಾ ಇದೀನಿ, ಸೌಜನ್ಯಳ ಅತ್ಯಾಚಾರ ಕೊಲೆ ಪ್ರಕರಣಕ್ಕೆ ನಿಜವಾದ ಆರೋಪಿಗಳನ್ನ ನಾವು ಪ್ರೊಟೆಕ್ಟ್ ಮಾಡ್ತಾ ಇಲ್ಲ, ಅವ್ರು ಕೊಟ್ಟಿರುವಂತ ಎಂಜಲ್ ದುಡ್ಡು ನಾವು ತಿಂದಿಲ್ಲ, ಅದನ್ನ ಕಕ್ಕತಾ ಇಲ್ಲ ಅಂತ ಹೇಳಿ ಬಂದು ಬೊಗಳೋ ದೇವಸ್ಥಾನದ ಮುಂದೆ ನಿನಗೆ ತಾಕತ್ತಿದ್ರೆ, ಗಿರೀಶ್ ಮಟ್ಟಣ್ಣ ಅವ್ರ ಬಗ್ಗೆ ನೀನ್ ಮಾತಾಡ್ತೀಯಲ್ಲ, ಅವ್ರ ಬಗ್ಗೆ ಮಾತಾಡುವಂತ ಯೋಗ್ಯತೆ ಏನಿದೆಯೋ, ಒಂದು ಹೆಣ್ಣಿಗೋಸ್ಕರ ನ್ಯಾಯ ಸಿಗ್ಲಿ ಅಂತ ನಾವೆಲ್ಲರೂ ಧ್ವನಿ ಎತ್ತಿ ಮಾತಾಡ್ತಾ ಇದ್ರೆ ಧರ್ಮ ಧರ್ಮಗಳ ಬಗ್ಗೆ ತಂದಿಡುವಂಥದ್ದು, ದೇವರ ಬಗ್ಗೆ ಅಪಪ್ರಚಾರ ಮಾಡ್ತಾ ಇದ್ರಿ ಅಂತ ಹೇಳುವಂತ ಪುನೀತ್ ಕೆರೆಹಳ್ಳಿ, ವಸಂತ್ ಗಿಳಿಯಾರ್, ಚಕ್ರವರ್ತಿ, ನೀವು ನಿಜವಾಗ್ಲೂ ಹೆಣ್ಣಿನ ಹೊಟ್ಟೆಯಲ್ಲೇ ಜನ್ಮ ತಾಳಿದ್ರೆ, ನೀವು ನಿಜವಾಗ್ಲೂ ಇಂದು ಹೆಣ್ಣು ಮಕ್ಕಳಿಗೆ ಗೌರವ ಕೊಡುವಂತವ್ರೆ ಆಗಿದ್ರೆ, ಕಾಮುಕರೇ ಅಲ್ಲ, ನೀವು ಒಳ್ಳೆಯವರು ಆಗಿದ್ರೆ ಪುನೀತ್ ಕೆರೆಹಳ್ಳಿ, ವಸಂತ್ ಗಿಳಿಯಾರ್, ಚಕ್ರವರ್ತಿ ಯಾವ ದೇವಸ್ಥಾನದ ಮುಂದೆ ಇವತ್ತು ಪ್ರಮಾಣ ಮಾಡಿದ್ರು, ಯಾವ ಅಣ್ಣಪ್ಪ ಸ್ವಾಮಿ ದೇವಸ್ಥಾನದ ಮುಂದೆ ಪ್ರಮಾಣ ಮಾಡ್ತೀರಿ, ದೇವಸ್ಥಾನದ ಬಗ್ಗೆ, ದಣಿಗಳ ಬಗ್ಗೆ, ದೇವರ ಬಗ್ಗೆ ಅಪಪ್ರಚಾರ ಮಾಡ್ತಾ ಇದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ, ನಾವು ಊರಿನ ಗ್ರಾಮಸ್ಥರಾಗಿ ಧ್ವನಿ ಎತ್ತಿ ನಾವು ಹೋರಾಟ ಮಾಡ್ಲೇಬೇಕು ಅಂತ ಹೇಳಿ ಯಾವೆಲ್ಲ ಜನ ಇವತ್ತು ಸೇರಿಸಿದ್ರಿ, ಆ ಜನರ ಆ ಜನರ ಮುಖದಲ್ಲಿ ಭಯ ಇತ್ತು, ಆ ಜನರ ಮುಖದಲ್ಲಿ ಒತ್ತಾಯ ಇತ್ತು, ಆ ಜನರ ಮುಖದಲ್ಲಿ ಇವ್ರು ಮಾಡಿರುವಂತ ಪಾಪಕ್ಕೆ ನಾನ್ ನಿಂತ್ಕೊಳ್ತಾ ಇದೀನಲ್ಲ ಅಂತ ಒಂದು ಸಂಕಟ ಕಾಡ್ತಾ ಇತ್ತು, ಒಂದು ನೋವು ಕಾಡ್ತಾ ಇತ್ತು. ಹಾಗೆ ಅಲ್ಲಿ ಭಾಷಣ ಮಾಡ್ತಾ ಇದ್ದಂತ ಶ್ರೀನಿವಾಸರಾವ್ ಅಳಿಯಾಸ್ ಪುಟಾಣಿ ಮಾತಾಡುವಾಗ ತೊದಲ್ತಾ ಇದ್ದ, ಹದರ್ತಾ ಇದ್ದ, ಎದುರ್ತಾ ಇದ್ದ. ಅಣ್ಣಪ್ಪ ಸ್ವಾಮಿ ಮುಂದೆ ಹನ್ನೆರಡು ತೆಂಗಿನಕಾಯಿ ಹೊಡಿತೀನಿ ಅಂತ ಹೇಳಿ ಅಣ್ಣಪ್ಪ ಸ್ವಾಮಿಯ ಮುಂದೆನೆ ಅವ್ರು ತೆಂಗಿನಕಾಯಿ ಹೊಡೆದಿಲ್ಲ. ಮೋರೋವರ್ ಅಣ್ಣಪ್ಪ ಸ್ವಾಮಿ ಮುಂದೆ ಕ್ಯಾಮ್ರಾ ಹೋಗಂಗೆ ಇಲ್ಲ. ಅಣ್ಣಪ್ಪ ಸ್ವಾಮಿ ಮುಂದೆ ಹನ್ನೆರಡು ತೆಂಗಿನಕಾಯಿ ಹೊಡೆಯುವಂತ ಪದ್ಧತಿ ಇದೆಯಾ? ಹನ್ನೆರಡು ತೆಂಗಿನಕಾಯಿ ಹೊಡಿತಾರ? ಹನ್ನೆರಡು ಅಂದ್ರೆ ಮೂರು, ಅಂದ್ರೆ ಮೂರು ಅಂದ್ರೆ ಮೂರು ದಾರಿದಲ್ಲಿ ನೀವೆಲ್ಲರೂ ಸರ್ವನಾಶ ಆಗ್ತೀರಾ ಅನ್ನುವಂಥದ್ದು ಅರ್ಥ. ಗ್ರಾಮಸ್ಥ ಆದಂತ ಶ್ರೀನಿವಾಸ ರಾವ್ ಇವತ್ತು ಅಣ್ಣಪ್ಪ ಸ್ವಾಮಿ ದೇವಸ್ಥಾನದ ಮುಂದೆ ಪ್ರಮಾಣ ಮಾಡಿ ಹೇಳ್ತಾನೆ, ಇಲ್ಲಿ ಅನಾಚಾರ ನಡೀತಾ ಇದೆ, ಅತ್ಯಾಚಾರ ನಡೀತಾ ಇದೆ, ಸುಳ್ಳು ಅಪಪ್ರಚಾರ ನಡೀತಾ ಇದೆ. ನಾವು ಮನುಷ್ಯರಾಗಿ ನಾವೇನು ಮಾತಾಡಲ್ಲ, ದೇವರೇ ಮಾತಾಡಬೇಕು, ದೇವರೇ ಉತ್ತರ ಕೊಡಬೇಕು. ಅದಕ್ಕೋಸ್ಕರ ನಾವು ಹನ್ನೆರಡು ತೆಂಗಿನಕಾಯಿ ಹೊಡಿತಾ ಇದೀರಿ, ದೇವರಿಗೆ ಪ್ರಾರ್ಥನೆ ಸಲ್ಲಿಸ್ತಾ ಇದೀರಿ ಅಂತ ಹೇಳಿದಂತ ಭಾಷಣ ಬಿಗದಂತ ಶ್ರೀನಿವಾಸರಾವ್ ನಿಜವಾಗ್ಲೂ ಸತ್ಯ. ದೇವರೇ ಉತ್ತರ ಕೊಡ್ತಾನೆ, ದೇವರೇ ಉತ್ತರ ಕೊಡಬೇಕು. ನಾನ್ ಅನ್ಕೊಂಡಿದ್ದೆ ಇವತ್ತು ಮಾಡ್ತಾ ಇರುವಂತ ಸಭೆ ಏನೋ ದೊಡ್ಡ ಸಭೆ, ದೊಡ್ಡ ದೊಡ್ಡ ರಾಜಕಾರಣಿಗಳು ಬರ್ತಾರೆ, ಪುನೀತ್ ಕೆರೆಹಳ್ಳಿ ಬರ್ತಾನೆ, ವಸಂತ್ ಗಿಳಿಯಾರ್ ಬರ್ತಾನೆ, ಚಕ್ರವರ್ತಿ ಬರ್ತಾನೆ, ಯಾರು ಬೇಡ ನಿಮ್ಮ ದನಿಗಳು ಬಂದು ಪ್ರಮಾಣ ಮಾಡ್ತಾರೆ ಅಂತ ಹೇಳಿ ನಾನು ಓವರ್ ಎಕ್ಸ್ಪೆಕ್ಟೇಷನ್ ಇದ್ದು ಕಾದಿದ್ದೆ. ಅಲ್ಲಿ ಗೊತ್ತಾಗಿದ್ದು ಜನರನ್ನ ಒತ್ತಾಯ ಪೂರ್ವಕವಾಗಿ ಬಂದು ನಿಲ್ಸಿ ಜನರ ಮನ್ಸು ಕಾಡ್ತಾ ಇತ್ತು, ಈ ಪ್ರಮಾಣ ನಾವು ಮಾಡ್ಬೇಕಾ ದೇವರೇ, ಸತ್ಯ ಸತ್ಯತೆಯನ್ನ ಗೆಲ್ಲಿಸು, ಸೌಜನ್ಯಳಿಗೆ ನ್ಯಾಯ ಕೊಡಿಸುವಂತ ಸಹ ಅಲ್ಲಿರುವಂತ ಜನರು ಪ್ರಾರ್ಥನೆ ಮಾಡಿದ್ದಾರೆ. ಯಾಕೆ ನೀವು ಮಾಡ್ತಾ ಇರುವಂತ ಸುಳ್ಳು ಆರೋಪಗಳು, ಸುಳ್ಳು ಪ್ರಮಾಣಗಳಿಗೆ ಭಗವಂತ ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ ಡೆಫಿನೆಟ್ಲಿ ನಿಮ್ಗೆ ಉತ್ತರ ಕೊಟ್ಟೆ ಕೊಡ್ತಾನೆ. ಕಳೆದ ಬಾರಿನೂ ಒಂದ್ಸಲ ಇದೇ ತರ ಮಹೇಶ್ ತಿಮ್ಮರೊಡ್ಡಿ ಅವ್ರ ಮೇಲೆ ಪ್ರಮಾಣ ಮಾಡಿ ಹೋಗಿದ್ದಂತ ವ್ಯಕ್ತಿ ಆಕ್ಸಿಡೆಂಟ್ ಆಗಿದ್ದ, ಗೊತ್ತಿದೆ ಅಲ್ವಾ? ಸೊ ನೀವೇನ್ ದೊಡ್ಡದಲ್ಲ, ಭಗವಂತನ ಶಕ್ತಿನ ಪರೀಕ್ಷೆ ಮಾಡಕ್ ಹೊರಟಿರುವಂತ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿಯ ಪವಾಡ ನಿಮಗೆಲ್ಲಾರ್ಗು ಗೊತ್ತಿದ್ರೇನು, ಸತ್ಯ ಏನಂತ ಗೊತ್ತಿದ್ರೇನು, ಸುಳ್ಳನ್ನ ಗೆಲ್ಲಿಸು ಅಂತ ಹೇಳಿ ಭಗವಂತನ ಮುಂದೆ ಹೋಗಿ ತೆಂಗಿನಕಾಯಿ ಹೊಡೆದು ಪ್ರಾರ್ಥನೆ ಮಾಡಿದ್ರೆ ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ ಬಿಟ್ಟಾದ್ರೂ ಬಿಡ್ತಾನ? ಅಮೃತ ವರ್ಷಿಣಿ ಹತ್ರ ಹೋಗ್ತೀನಿ ಅಂದವರು ಪಾಪ ಅರ್ಧ ದಾರಿಗೆ ವಾಪಸ್ ಹೋದ್ರಂತೆ. ಯಾಕ್ ಸ್ವಾಮಿ, ದೇವರು ಕರೆಸ್ಕೊಂಡಲ್ವಾ? ಇವರು ನಿಮ್ಮ ದಣಿಗಳನ್ನ, ವಸಂತ್ ಗಿಳಿಯಾರ್ನ, ಪುನೀತ್ ಕೆರೆಳಿನ, ಚಕ್ರವರ್ತಿನ ಸ್ವಾಮಿ ಮುಂದೆ ಕಾಯಿ ಹೊಡಿತೀರಿ, ಪೂಜೆ ಸಲ್ಲಿಸ್ತೀರಿ, ಅರಕೆ ಸಲ್ಲಿಸ್ತೀರಿ, ಪ್ರಮಾಣ ಮಾಡ್ತೀರಿ ಅಂತ ಹೇಳಿಕ್ಕೆ ಯಾಕೆ ಯಾರು ಬಂದಿಲ್ಲ? ನಿಮ್ಮ ನಕಲಿ ಹೋರಾಟ, ನಿಮ್ಮ ನಕಲಿ ಪ್ರಾರ್ಥನೆ, ನಿಮ್ಮ ನಕಲಿ ಪೂಜೆ ಪುನಸ್ಕಾರಗಳು. ನೀವು ಸೌಜನ್ಯ ಅನ್ನೋ ಒಂದು ಹೆಣ್ಣು ಮಗಳು ನಮ್ಮ ಗ್ರಾಮದಲ್ಲಿ ತೀರ್ಕೊಂಡಿದ್ದಾಳೆ, ಅತ್ಯಾಚಾರ ಕೊಲೆ ಆಗಿದೆ, ಹದಿಮೂರು ವರ್ಷ ಆಗಿದೆ, ಇದುವರೆಗೂ ನ್ಯಾಯ ಸಿಗ್ತಾ ಇಲ್ಲ. ಇದರಿಂದ ನಮ್ಮ ಗ್ರಾಮದ ಬಗ್ಗೆ ಅಪಪ್ರಚಾರ ಆಗ್ತಾ ಇದೆ. ಬನ್ನಿ ಎಲ್ಲಾರು ಸೇರಿ ಸೌಜನ್ಯಳಿಗೆ ನ್ಯಾಯ ಕೊಡ್ಸೋಣ. ಸೌಜನ್ಯ ನಮ್ಮ ಗ್ರಾಮದ ಹೆಣ್ಣು ಮಗಳು, ಸೌಜನ್ಯ ನಮ್ಮ ಗ್ರಾಮದ ಹಿಂದೂ ಹೆಣ್ಣು ಮಗಳು, ಅವಳಿಗಾಗಿದ್ದೆ ನಾಳೆ ದಿವಸ ನಮ್ಮನೆಗೂ ಆಗ್ಬೋದು ಅಂತ ಅವನ್ನಾದ್ರೂ ಒಬ್ಬ ಬಾಯಲ್ಲಿ ಬಂತ ಸೌಜನ್ಯ ಅನ್ನೋ ಹೆಸರು. ನಮ್ಮ ಗ್ರಾಮದ ಅದ್ಯಾವ್ದೋ ಹುಡುಗಿ ತೀರ್ಕೊಂಡಿದ್ಲು ಅಂತ ಹೇಳ್ತಿರಲ್ಲ, ಸೌಜನ್ಯ ಹೆಸರು ನಿಮ್ಮ ಬಾಯಲ್ಲಿ ಬರ್ಬೇಕು ಅಂದ್ರೆ ಅದು ಶಕ್ತಿ ಇರ್ಬೇಕು, ಗಟ್ಸ್ ಇರ್ಬೇಕು, ಸತ್ಯ ಇರ್ಬೇಕು. ನಿಮ್ಮ ಮೈ ತುಂಬಾ ಸುಳ್ಳು ತುಂಬಿಕೊಂಡು ಮೈ ತುಂಬಾ ಕೆಟ್ಟ ಕೆಟ್ಟ ಕೆಲಸವನ್ನು ಮಾಡ್ಕೊಂಡಿರುವಂತ ನಿಮ್ಮಂತ ಥರ್ಡ್ ಕ್ಲಾಸ್ ಪೀಪಲ್ ಬಾಯಲ್ಲಿ ಸೌಜನ್ಯ ಹೆಸರು ಬರೋದಕ್ಕೆ ಸಾಧ್ಯನಾ?